ತಾಂಬೂಲ ಪ್ರಶ್ನಶಾಸ್ತ್ರವು ಫಲ ಜ್ಯೋತಿಷ್ಯದ ಒಂದು ಮಹತ್ವಪೂರ್ಣ ಅಂಗವಾಗಿದೆ. ಇದರಲ್ಲಿ ಜನ್ಮಪತ್ರಿಕೆಯಂತಹ ಯಾವುದೇ ಪ್ರಯೋಗವಿಲ್ಲದೆಯೇ ಪ್ರಶ್ನೆ ಮಾಡಿದ ಸಮಯ, ಪ್ರಶ್ನಕರ್ತನ ಸ್ವರೂಪ, ಅಂಗಚೇಷ್ಟೆ ಇತ್ಯಾದಿಗಳ ಆಧಾರದ ಮೇಲೆ ಸಮಸ್ತ ಪ್ರಶ್ನೆಗಳ ಯಥಾರ್ಥ ಫಲ ಹೇಳಲಾಗುತ್ತದೆ. ಪೃಚ್ಛಕನಿಂದ ಪ್ರಶ್ನಾರಂಭ ಕಾಲದಲ್ಲಿ ಕೊಡಲ್ಪಟ್ಟ ತಾಂಬೂಲಗಳಿಂದ ದ್ವಾದಶ ಭಾವಗಳನ್ನು ಕಲ್ಪಿಸಿ ಸಂಪೂರ್ಣ ಶುಭಾಶುಭ ಫಲಗಳನ್ನು ಹೇಳಲಾಗುವುದು. ಮೊದಲನೆಯ ಎಲೆಯು ಲಗ್ನ, ಎರಡನೇ ಎಲೆಯು ಧನಭಾವ, ಮೂರನೇ ಎಲೆಯು ತೃತೀಯ ಭಾವ. ಹೀಗೆ ಹನ್ನೆರಡು ಎಲೆಗಳಿಂದ ದ್ವಾದಶ ಭಾವವನ್ನು ತಿಳಿಯಬೇಕು. ಲಗ್ನಾದಿ ಕಲ್ಪಿಸಿರುವ ವೀಳ್ಯದೆಲೆಯು ಚಿಕ್ಕದೋ ದೊಡ್ಡದೋ, ಹರಿದಿದೆಯೋ ಸರಿ ಇದೆಯೋ, ಕೊಳಕೋ ಒಳ್ಳೆಯದೋ, ನೀರಪಸೆ ಇದೆಯೋ ಇಲ್ಲವೋ, ತೂತಾಗಿದೆಯೋ ಸರಿ ಇದೆಯೋ, ಸರ್ವಾಂಗ ಸುಂದರವೋ ದುಷ್ಟವಾಗಿದೆಯೋ, ಇವುಗಳನ್ನು ಸರಿಯಾಗಿ ವಿಮರ್ಶಿಸಿಕೊಂಡು ಹಾಳಾಗಿ ತೋರಿದರೆ ಆ ಭಾವದ ಹಾನಿಯನ್ನು, ಒಳ್ಳೆಯದಾಗಿ ತೋರಿದರೆ ಆ ಭಾವದ ಪುಷ್ಟಿಯನ್ನು ಹೇಳಬೇಕು. ವ್ಯಯಭಾವದ ಎಲೆ ದೊಡ್ಡಗಿದ್ದು ಲಾಭಭಾವದ ಎಲೆ ಸಣ್ಣಗಿದ್ದರೆ ಲಾಭಕ್ಕಿಂತ ವ್ಯಯ ಹೆಚ್ಚು. ವೀಳ್ಯದೆಲೆ ಹರಿದಿದ್ದರೆ ಭಾವ ಹಾನಿ, ತೂತಿದ್ದರೆ ಅಥವಾ ಹುಳುವಿದ್ದರೆ ಶತ್ರುಬಾಧೆ, ನೀರಿದ್ದರೆ ಆ ಭಾವದ ದಿಕ್ಕಿನಲ್ಲಿ ಜಲಸಮೃದ್ಧಿ. ಹತ್ತನೇ ಎಲೆ ಹಾಳಾಗಿದ್ದರೆ ಅಪಕೀರ್ತಿ, ಕರ್ಮಹಾನಿ. ಎಂಟನೇ ಎಲೆ ಸರಿ ಇದ್ದರೆ ಪೃಚ್ಛಕನ ಆಯುಷ್ಯ ಪರಿಪೂರ್ಣ. ಆರನೇ ಎಲೆಯಲ್ಲಿ ದೋಷ ಕಂಡರೆ ಶತ್ರು ರೋಗಾದಿ ಬಾಧೆ. ನಾಲ್ಕನೇ ಎಲೆ ದೊಡ್ಡದಿದ್ದರೆ ದೊಡ್ಡ ಮನೆ. ಆರನೇ ಎಲೆ ದೊಡ್ಡದಿದ್ದರೆ ಶತ್ರುಗಳ ಸಂಖ್ಯೆ ದೊಡ್ಡದಿದೆ. ಏಳನೇ ಎಲೆ ಛಿದ್ರವಾಗಿದ್ದರೆ ಭಾರ್ಯ ರೋಗ ಅಥವಾ ದಾಂಪತ್ಯ ಕಲಹ. ಅವಳಿ ಎಲೆ ಅದಾಗಿದ್ದರೆ ದ್ವಿಭಾರ್ಯ ಯೋಗ. ಒಂಬತ್ತನೇ ಎಲೆ ತೂತಿದ್ದರೆ ಭಾಗ್ಯ ಸೋರಿ ಹೋಗುತ್ತದೆ. ವೀಳ್ಯದ ಎಡಭಾಗ ಸ್ತ್ರೀಭಾಗ, ಬಲಭಾಗ ಪುರುಷ ಭಾಗ, ಬುಡ ಕೆಳಭಾಗ, ತಲೆ ಮೇಲ್ಭಾಗ. ಐದನೇ ಎಲೆ ಎಡಕ್ಕೆ ವಾಲಿದ್ದರೆ ಸ್ತ್ರೀ ಸಂತಾನ ಹೆಚ್ಚು, ಬಲಕ್ಕೆ ವಾಲಿದ್ದರೆ ಪುರುಷ ಸಂತಾನ ಹೆಚ್ಚು. ಹೀಗೆ ಸರಿಯಾಗಿ ವಿಮರ್ಶೆ ಮಾಡಿ ತಾಂಬೂಲ ಫಲ ಹೇಳಬೇಕು.